ಯಾಕಿಷ್ಟು ಕೆಟ್ಟೈತೆ ಜಗತ್ತಂದ್ರೆ, ಮ್ಯಾಗ ಕುಂತವ್ರು ಅಷ್ಟೇ ಮಾತಾಡಿ, ಕೆಳಗೆ ಕುಂತವ್ರು ಎಲ್ಲಿ ತನ ಸುಮ್ಮನೆ ಕುಂದಿರ್ತೀರಿ, ಅಲ್ಲಿ ತನ ಏನೂ ಸಾಧ್ಯ ಇಲ್ಲ. ನಾ ಮ್ಯಾಗ ಯಾಕೆ ಕುಂತೀನಿ ಅಂತಂದ್ರೆ ನಾ ಭಾಳ ದೊಡ್ಡ ಶಾಣೆ ಅಂತಲ್ಲ, ನಾ ಮಾತಾಡೋದು ನಿಮ್ಮ ಕಣ್ಣಿಗೆ ಕಾಣಲಿ ಅಂತೇಳಿ ವೇದಿಕೆ ಮ್ಯಾಗ ಕುಂದಿರ್ಸಿರ್ತಾರೆ. ಇಲ್ಲಿ ನಾನು ಬೇರೆ ಅಲ್ಲ, ನೀವು ಕೂಡ ಬೇರೆ ಅಲ್ಲ. ಎರಡನೆಯ ದಿನದ ಈ ಪ್ರವಚನದಲ್ಲಿ ಈ ಪವಿತ್ರವಾಗಿರುವ ಬದುಕಿಗೆ ಏನು ಅವಶ್ಯಕವಾಗಿ ಬೇಕು, ಈ ಬದುಕನ್ನು ಯಾವುದರಿಂದ ನಾವು ಪವಿತ್ರವಾಗಿಸೋದಕ್ಕೆ ಸಾಧ್ಯ ಅನ್ನೋದನ್ನು ನಾವು ನೀವು ಎಲ್ಲರೂ ಕೂಡ ಈ ಪ್ರವಚನದ ವೇದಿಕೆಯೊಳಗೆ ಇವತ್ತಿನ ದಿನ ದರ್ಶನ ಮಾಡೋಣ. ಯೋಗ ನಮಗ ನಿಮಗ ಈ ಜಗತ್ತಿನ ಎಲ್ಲ ಪ್ರಕೃತಿಯನ್ನು ಒಳಗೊಂಡು ಸಕಲ ಜೀವರಾಶಿಗಳಿಗೂ ಎಷ್ಟು ಉಪಯೋಗ ಅಂತಂದ್ರೆ, ಯೋಗ ಅನ್ನೋದು ಕೇವಲ ಒಂದು ಶಬ್ದವಷ್ಟೇ ಅಲ್ಲ, ಅದು ಪರಿಪೂರ್ಣತೆಯ ಬದುಕಿನ ಸದ್ಬಳಕೆಯ ದಾರಿ ಅನ್ನೋದು ಯಾವಾಗ ಒಬ್ಬ ವ್ಯಕ್ತಿಗೆ ಗೊತ್ತಾಗ್ತದ, ಆ ಯೋಗದ ಶಕ್ತಿ ಆ ವ್ಯಕ್ತಿಗೆ ಆವಾಗ ತಿಳಿತದ. ಕರೋನಾ ಬಂದಾಗ ಎಲ್ಲರೂ ಏನು ಮಾಡಿದ್ರಿ? ಪ್ರಾಣಾಯಾಮ ಅಂತ ಮಾಡಿದ್ರಿ, ಹೌದಾ? ಬಹಳಷ್ಟು ಜನರಿಗೆ, ಬಹಳಷ್ಟು ಮಂದಿಗೆ ಯೋಗದ ಪರಿಚಯ ಬಹಳ ಯಾವಾಗ ಆಗೈತಿ ಅಂತಂದ್ರೆ ಕರೋನಾ ಬಂದಾಗ ಆಗಿರ್ಬೇಕು ಅಂತ ನಾನು ಅನ್ಕೊಂತೇನೆ. ಒಂದು ನೆನಪಿಟ್ಟುಕೊಳ್ರಿ, ಯಾವುದೇ ವಿಚಾರ ತಗೊಳ್ರಿ ಜೀವನದೊಳಗ, ಯಾವುದೇ ಆಗಲಿ ಅದು ನಿಮಗ ಆಪತ್ತು ಬಂದಾಗ ಅದನ್ನ ಬಳಸ್ಕೊಳ್ತೀವಿ ಅಂತಂದ್ರೆ ಯಾವುದೂ ನಿಮಗ ಕೃಪೆ ಮಾಡೋದಿಲ್ಲ, ಯಾವುದೂ ನಿಮ್ಮ ಬದುಕಿನೊಳಗ ಸಾಧ್ಯತೆ ಆಗೋದಿಲ್ಲ, ಅದು ಸಾಧನೆನೂ ಕೂಡ ಆಗೋದಿಲ್ಲ. ಸಾಧನೆ ಅಂತ ಯಾವುದಕ್ಕೆ ಕರೀತಾರ ಅಂತಂದ್ರ ಆ ಸಾಧನೆಗೆ ಅದರದೇ ಆಗಿರುವ ಕಾಲಘಟ್ಟದ ಒಂದು ನಿಯಮಿತ ಅದ, ಅದಕ್ಕೆ ಆಗಿರುವ ಅವಕಾಶಗಳದಾವ, ಅದಕ್ಕೆ ಆಗಿರುವ ಅದರದೇ ಆದ ಒಂದು ಸಮಯ ಅದ. ಅದನ್ನೆಲ್ಲವನ್ನ ಯಾವ ವ್ಯಕ್ತಿ ತನ್ನ ಬದುಕಿನೊಳಗ ಬಳಕೆಗೆ ಸಮನ್ವಯವಾಗಿ ತೆಗೆದುಕೊಳ್ಳುತ್ತಾನೋ ಅದು ಮಾತ್ರ ಸಾಧನೆಯಾಗೋದಕ್ಕೆ ಸಾಧ್ಯ, ಅದು ಗುರಿ ಮುಟ್ಟೋದಕ್ಕೆ ಸಾಧ್ಯ.
ಈಗ ಬಹಳ ಜನ ಅಂತಾರ, ಏನೋ ಒಂದು ಸಿಗಬೇಕಾಗಿತ್ತು, ಅದು ಸಿಗಲಿಲ್ಲ ಅಂದ್ರೆ ನೀವಂತೀರಿ ಅದರದ್ದು ಯೋಗ ಇಲ್ಲ ನಿನಗ ಅಂತ. ಮತ್ತೆ ಈ ಗುರುಗಳಂತಾರ, ನಿನ್ನ ದೇಹನ ನೀ ಹಿಂಗ ಬಾಗಿಸಿ ಅದನ್ನ ಹಿಗ್ಗಿಸಿ ಕೈ ಮೇಲೆ ಎತ್ತಿದ್ರ ಇದಕ್ಕೊಂದು ಯೋಗ ಅಂತ ಕರೆದ್ರು. ಹಾಗಾದ್ರೆ ಒಟ್ಟಿನೊಳಗ ಯೋಗ ಅಂತಂದ್ರೆ ಏನಿಲ್ರಿ? ನೀವು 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 ದೇಹ ಬಾಗಿಸ್ತಿರೋ, ವಸ್ತುಗಳನ್ನ ಪಡಿತಿರೋ, ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನ ಮಾಡ್ಕೊಂತಿರೋ, ಎಷ್ಟೋ ವರ್ಷ ತಪಸ್ಸು ಮಾಡಿದ್ರು ಭಗವಂತ ಒಲುಮೆ ಆಗಲಿಲ್ಲ ಅಂದ್ರೆ ಅವಾಗೂ ಅಂತಾರ ನಿನಗೆ ಯೋಗ ಇಲ್ಲ ಅಂತಂದ್ರೆ, ಯೋಗ ಅಂತಂದ್ರೆ ಏನು? ಇಷ್ಟು ಚಂದದಲ್ಲ ಆ ಶಬ್ದ ನಿಮಗೆ ಹೇಳ್ತೇನೆ. ಯೋಗ ಅಂತಂದ್ರೆ, ಯೋಗ ಅಂದ್ರ ಸ್ಥಗಿತ ಅಂತ ಅರ್ಥ, ನಿಲ್ಲಿಸೋದು. ಯೋಗ ಅಂದ್ರೇನು? ನಿಲ್ಲಿಸೋದು. ಯೋಗ ಅಂತಂದ್ರ ನಿಲ್ಲಿಸೋದು ಎಷ್ಟು ಸತ್ಯನೋ ಅದನ್ನ ದೀರ್ಘವಾಗಿ ಉಳಿಸೋದು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು. ಎಲ್ಲಿ ನೀವುಗಳು ನಿಲ್ಲಿಸೋದಿಲ್ವೋ ಅದು ಬಹಳ ದಿನ ಬಾಳಿಕೆ ಬರೋದಿಲ್ಲ. ಶರಣ್ರಿ, ಬಹಳ ಚಂದದಿದು. ಈಗ ಒಬ್ಬ ವ್ಯಕ್ತಿ ಶ್ರೀಮಂತ ಆಗ್ಯಾನ ಅಂತಂದ್ರೆ ಅವನಿಗಂತಾರ ಅವನ ಬದುಕಿನೊಳಗೊಂದು ಬಹಳ ದೊಡ್ಡ ಯೋಗ ಇತ್ತು, ಅವ ಬಹಳ ದೊಡ್ಡ ಶ್ರೀಮಂತ ಅದ. ಅವ ಶ್ರೀಮಂತ ಅಂತ ಕರೆಸಿಕೊಳ್ಬೇಕಾಗಿತ್ತು ಅಂದ್ರ ಅವ ತನ್ನ ಬದುಕಿನೊಳಗ ಏನೋ ಒಂದು ನಿಲ್ಲಿಸಿರ್ತಾನೆ. ನಿಲ್ಲಿಸಿರ್ತಾನೆ ಇಲ್ಲವ? ಏನ್ ನಿಲ್ಲಿಸಿರ್ತಾನ್ರಿ ಶರಣ್ರಿ? ಶ್ರೀಮಂತ ಅಂತ ಅನಿಸ್ಕೋಬೇಕಾದ್ರೆ ಏನಿರ್ಬೇಕು ಅವನ ಹತ್ರ? ಏನಿರ್ಬೇಕು? ಹಣ. ಅದನ್ನು ನಿಂದ್ರಿಸ್ ಹೆಂಗ್ ನಿಂದ್ರಿಸಿರ್ತಾನವ? ತನ್ನ ಬುದ್ಧಿಯ ಸಾಮರ್ಥ್ಯದೊಂದಿಗೆ, ತನ್ನ ವಿಚಾರಗಳೊಂದಿಗೆ ಅನೇಕ ಪ್ರಪಂಚದ ವಿಷಯದ ಜಂಜಾಟಗಳನ್ನು ಬಿಟ್ಟು ಅವ ತನ್ನ ಹಣವನ್ನ ತಾನು ಗಳಿಸುವ ನಿಲ್ಲಿಸುವ ವಿಚಾರದೊಳಗ ತಾನು ಮಗ್ನಾಗಿ ಅವ ಎಲ್ಲಿ ಮಠ ನಿಂದಿರ್ಸಿರ್ತಾನಂದ್ರೆ ತನ್ನ ಒಂದು ಹೊತ್ತಿನ ಬಡತನದ ಊಟಕ್ಕೂ ಇರುವ ಕಾಲದಿಂದ ನೂರು ಜನಕ್ಕವ ಊಟ ಹಾಕಬೇಕಾಗಿತ್ತು ಅಂದ್ರೆ ಅವ ನಿಲ್ಲಿಸಬೇಕು. ಏನನ್ನ? ತನ್ನ ಮನವನ್ನ, ತಾನು ಗಳಿಸುವ ಹಣವನ್ನ. ಅವ ಶ್ರೀಮಂತ ಜಗತ್ತಿನೊಳಗೆ. ಏನದು? ಅವ ಶ್ರೀಮಂತ. ಅಲ್ಲಿ ಯಾವ ಪದ ಬಳಕೆ ಅವನಿಗೆ ಆಗ್ತದೆ ಅಂತಂದ್ರೆ ಅವನು ಬಹಳ ದೊಡ್ಡ ಯೋಗ ಅದ, ಅವ ಶ್ರೀಮಂತ ಆದ. ಅವ ಕಾರಣ ನಿಲ್ಲಿಸಿದ, ಅದನ್ನು ಉಳಿಸಿದ. ಉಳಿಸಿದ್ದೇನು ಮಾಡ್ತದ ಜಗತ್ನ್ಯಾಗ? ಏನು ಮಾಡ್ತದವ? ಬೆಳೆಸ್ತದ. ಈಗ ನೀವು ಬಹಳ ಚಂದ ಯೋಗ ಪಡ್ತೀರಿ ನೀವು. ಹೆಂಗಂದ್ರ ಬಹಳ ಜನ ನೋಡ್ರಿ, ಗಣಮಕ್ಕಳಿಗೆ ರೋಗ ಬಾಳ, ಹೆಣ್ಮಕ್ಳಿಗೆ ಯೋಗ ಬಾಳ. ಹೌದಿಲ್ರಿ ಶರಣ್ರಿ? ಇವತ್ತು ಬಾಳ ಬಿ ಪಿ, ಶುಗರು, ಹಾರ್ಟು ಯಾರಿಗೆ ಜಾಸ್ತಿ ಆಗ್ಯಾವ ಅಂತ ಕೇಳಿದ್ರೆ ಯಾರಿಗಾಗ್ಯಾವು? ಗಂಡ್ಮಕ್ಳಿಗೆ ಆಗ್ಯಾವ. ಹೆಣ್ಮಕ್ಳಿಗೆ ಆಗ್ಯಾವ? ನಾವು ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಇಲ್ರಿ? ಅವರು ಸಾವಿರ ದೇವರುಗಳು ಅನ್ನೋದಕ್ಕಿಂತ ಅವರಿಗೆ ಯಾರು ದೇವರಾಗಿರ್ತಾನೆ ಅಂತಂದ್ರ ಪಡೆದ ಗಂಡ, ಪಡೆದ ಮಕ್ಕಳು. ಯಾವ ಬಹಳ ಜೀವಗಳ ಬಗ್ಗೆ, ಜಂಜಡಗಳ ಬಗ್ಗೆ ವಿಚಾರ ಮಾಡ್ತಾನ, ಅವನ ಮನಸ್ಸು ಏನಾಗ್ತದ? ಬಹಳ ಹರಿದು ಹೋಗ್ತದ. ಏನಾಗ್ತದವ? ಹರಿದು ಹೋಗಿಬಿಡ್ತದ. ಇಲ್ಲಿ ನಾವು ಏನನ್ನ ನಿಂದಿರಿಸಬೇಕು ಅಂತಂದ್ರೆ ಜಡತ್ವವಾಗಿರುವ ದೇಹವನ್ನ ಭಗವಂತ ಕೊಟ್ಟ ಈ ಈ ಈ ದೇಹದೊಳಗ ಚಂಚಲತ್ವವಾಗಿರುವ ಮನಸ್ಸನ್ನ ಇಟ್ಟ. ಎಷ್ಟು ವಿಚಿತ್ರ ಅಂದ್ರ ಹರಿದಾಡೋ ಮನಸ್ಸನ್ನ ನಿಲ್ಲಿಸಬೇಕು, ನಿಂತು ಕುಂತು ಜಡತ್ವದೊಳಗಿರುವ ದೇಹವನ್ನ ಹರಿದಾಡೋ ಹಾಗೆ ಮಾಡಬೇಕು. ಇದು ಇದು ಯೋಗ. ಇದಕ್ಕೆ ಯಾವ ಯೋಗ ಅಂತ ಕರೀತಾರ ಅಂದ್ರ ಸಾವಿರ ಲಕ್ಷ ಕೋಟಿ ಯೋಗಗಳ ತಳಹದಿ ಅಂತಂದ್ರ ಭಕ್ತಿ ಯೋಗ. ಅದಕ್ಕವರು ಬರೆದ್ರು, ಹಲವು ಯೋಗವ ಮಾಡಿ ಫಲವೇನು ಗುರುವೇ, ಸುಲಭದಿಂದೊಲಿಯುವ ಭಕ್ತಿ ಯೋಗವ ಕಲಿಸಿ ಕೃಪೆಯಾಗೋ. ಯಾವುದವ? ಈಗ ಎಲ್ಲಿಗೆ ಬಂದೀವಿ ನಾವು? ನಮಗೇನು ಬೇಕು ಮೂಲವಾಗಿ? ಏನಿರ್ಬೇಕ್ರಿ? ಭಕ್ತಿ. ನೀ ಸಾವಿರ ಬಾರಿ ಜಳಕ ಮಾಡ್ತೀಯೋ, ಕೋಟಿ ಬಾರಿ ಜಪ ಮಾಡ್ತೀಯೋ, ಸಾವಿರ ಸಾವಿರ ವರ್ಷ ತಪಸ್ಸು ಮಾಡ್ತೀಯೋ, ಜಗತ್ತಿನೊಳಗ ಏನೆಲ್ಲವನ್ನ ಮಾಡ್ತೀಯೋ ಗೊತ್ತಿಲ್ಲ, ಆದ್ರೆ ನಿನ್ನೊಳಗ ಮೂಲವಾಗಿ ಏನಿರಬೇಕು ಅಂತಂದ್ರೆ ಭಕ್ತಿ ಇರಬೇಕು. ಅದಕ್ಕೆ ಹೇಳ್ತಾರಲ್ಲ, ಭಕ್ತಿ ಅನ್ನೋದು ಒಂದು ಇತ್ತು ಅಂತಂದ್ರ ಕಾಲ ಲೊದೆದರೂ ಕಲ್ಲಿ ಲೊಗೆದರೂ ಲೀಲೆಯುಳ್ಳವರಿಗೆ ಮುಕ್ತಿ ಇತ್ತನು, ಆಳಿ ನಾಳಾಗಿ ನೂಲಿಯ ಚಂದಯ್ಯನ ಮನೆಗಾಯ್ದನು. ಜಗತ್ತಿನೊಳಗ ಯೋಗ ಇದ್ದವರ್ಕಿಂತ, ಯೋಗ್ಯತೆ ಇದ್ದವರ್ಕಿಂತ, ಎಲ್ಲರ್ಕಿಂತನೂ ಬಹಳ ದೊಡ್ಡ ಸಮರ್ಥ ಯಾರು ಅಂತಂದ್ರ ಭಕ್ತಿ ಯೋಗವನ್ನ ಯಾವ ವ್ಯಕ್ತಿ ತನ್ನ ಬದುಕಿನೊಳಗ ಕರಗತ ಮಾಡಿಕೊಂಡಿರ್ತಾನ ಅವ ಬಹಳ ಚಲೋ ಇರ್ತಾನ, ಅವ ಬಹಳ ಆರಾಮ ಇರ್ತಾನ. ಯಾವುದು ಭಕ್ತಿ ಅಂದ್ರ? ಭಕ್ತಿ ಅಂದ್ರೇನವ? ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ. ತಾಯಿ ಮಗನ ಮ್ಯಾಗೇನು ಪ್ರೀತಿ ಇಟ್ಟಿರ್ತಾಳಲ್ಲ, ಆ ಪ್ರೀತಿಗೆ ನಾವು ಭಕ್ತಿ ಅಂತ ಕರೆದ್ವಿ. ಪ್ರೀತಿಗೇನ ಪ್ರೀತಿ ಅಂತಂದ್ರೇನು? ಭಕ್ತಿಯ ಉನ್ನತವಾದ ಶಬ್ದ ಅದು.
ಪ್ರೀತಿ ಭಕ್ತಿ ಎರಡು ಒಂದ ಒಂದು ಒಂದೊಂದು ಮುಖದ ಎರಡು ನಾಣ್ಯಗಳು. ಪ್ರೀತಿಯಲ್ಲಿ ಅಲ್ಲಿ ಇಲ್ಲಿ ಎಲ್ಲೋ ಹುಡುಕಿದ್ರೆ ಒಂದಿಷ್ಟು ಸ್ವಾರ್ಥ ಅದ. ಭಕ್ತಿಯೊಳಗೇನದ ಅಂದ್ರ ಪರಿಪೂರ್ಣವಾದ ನಿಸ್ವಾರ್ಥತೆ ಅದ. ಸ್ವಾರ್ಥ ತುಂಬಿದ ಪ್ರೇಮ ಯಾವತ್ತೂ ಪ್ರಯೋಜನಕ್ಕೆ ಬಾರೋದಿಲ್ಲ. ನಿಸ್ವಾರ್ಥ ತುಂಬಿದ ಪ್ರೇಮ ಅದಲ್ಲ, ಅದು ಯಾವತ್ತೂ ನಿಷ್ಫಲವಾಗೋದಿಲ್ಲ. ಏನಾಗೋದಿಲ್ಲ? ನಿಷ್ಫಲ. ಈಗ ದೇವಸ್ಥಾನಕ್ಕೆ ಬರ್ತೀರಿ ನೀವು, ಭಾರಿ ಮಜಾ ಇರ್ತೀರಿ. ನೀವು ಹೆಂಗಿರ್ತೀರಿ ಅಂದ್ರೆ, ಭಗವಂತ ನನಗೆ ಚಲೋ ಗಂಡನ ಕೊಡು, ನಾನು ನಿನಗೊಂಡು ಬೆಳ್ಳಿ ಕಿರೀಟ ಕೊಡ್ತೀನಿ ಅಂತೀರಿಲ್ಲವ? ಇನ್ನು ಒಬ್ರು ಭಾಳ ಚಲೋ ಇರ್ತಾರೆ. ಇಲ್ಲೆಲ್ಲ ಹನುಮಾನ್ ದೇವ್ರ ಗುಡಿ ಐತಿ. ನಾನು ನಾನು ನಿಮ್ಮೂರಾಗ ಹನುಮಾನ್ ದೇವ್ರ ಗುಡಿ ನೋಡಿ ಭಾಳ ಖುಷಿಯಾಗಿನಿ. ಒಂದೊಂದು ಕಡೆ ಹೆಂಗೆ ಮಾಡ್ತಾರಂದ್ರೆ, ಹೆಂಗೆ ಮಾಡ್ತಾರೆ ಹೇಳ್ರಿ? ಈಗ ದೇವ್ರು ಹೆಂಗಾಗ್ಯಾವ ಅಂದ್ರೆ ಯಾವ ಯಾವೂ ಕೂಡ ಭಕ್ತಿಲಿಂತಿಲ್ಲ. ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರೆ, ಹನುಮಾನ್ ದೇವ್ರ ಗುಡಿಗೆ ಬರ್ತಾರೆ, ಬರ್ಬೇಕಾದ್ರೆ ಕೈಯಾಗ ಎಣ್ಣೆ ತಗೊಂಡು ಬರ್ತಾರೆ, ಎರಡು ಊದಿನ ಕಡ್ಡಿ ತರ್ತಾರೆ. ಎರಡು ಊದಿನ ಕಡ್ಡಿ ಹಚ್ಚಿ ಒಂದ್ ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿದೆಲ್ಲ ಬೇಡ್ಕೊಂಡು ಹೋಗ್ಬೇಕಾದ್ರೆ ಸುಮ್ಮನೆ ಹೋಗೋದಿಲ್ಲ. ಮತ್ತ ಆ ಎಣ್ಣೆ ತಗೊಂಡು ಯಾರ ಮೇಲೆ ಹಾಕ್ತಾರ್ರಿ? ಯಾರ ಮೇಲೆ ಹಾಕ್ತಾರ? ಮಾತಾಡ್ರಿ ತಾ, ಯಾರ ಮೇಲೆ ಹಾಕ್ತೀರಿ? ಹಾ, ದೇವ್ರ ಮೇಲೆ ಹಾಕ್ತೀರಿ. ನೀವು ಹೋದ ಮ್ಯಾಗ ಏನಾಕತ್ತೆ ಗೊತ್ತೈತೆ ಅನ್ನೋದು? ಏನಾಗುತ್ತ? ಹಾ, ನಾಯಿ ಬಂದು ಈಗ ನೀವ ತಗೊಳ್ರಿ, ಚಂದ ಸ್ನಾನ ಮಾಡಿ, ತಲೆಗೆ ಶಾಂಪು ಹಾಕೊಂಡು ಚಂದ ಸ್ನಾನ ಮಾಡಿ, ಬಟ್ಟೆ ಹಾಕೊಂಡು ಚಂದ ವಿಭೂತಿ ಹಚ್ಕೊಂಡು ಗಂಧ ಹಚ್ಕೊಂಡು ಚಂದ ಕಟ್ಟಿ ಕುಂತಿರ್ತೀರಿ. ನಿಮ್ಮ ತಲೆ ಮ್ಯಾಗ ಯಾರು ಎಣ್ಣೆ ಹಾಕಿದ್ರೆ ಬಿಡ್ತೀರಿ ನೀವು? ಬಿಡ್ತೀರೇನವ? ಬಿಡ್ತೀರಿ? ಸುಮ್ಮನೆ ಬಿಡ್ತೀರಿ ಅವ್ರನ್ನ? ಏ ಇರ್ಲಿ ಹೋಗ ಅಂತೇಳಿ ಬಿಡುವುದಿಲ್ಲ. ಯಾಕೆ ಬಿಡುವುದಿಲ್ಲ ಅಂತಂದ್ರ, ನೀವು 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 ಚಂದ ಇದ್ದವ್ರ ತಲೆ ದೈವತ್ವ ಅಂತಂದ್ರ ಅದಕ್ಕೆ ಅದರದೇ ಆಗಿರುವ ನಿಯಮಗಳದಾವ. ಅದನ್ನ ಹೆಂಗ ಪ್ರೀತಿ ಮಾಡಬೇಕು ಅಂದ್ರ ಭಿನ್ನವಾಗಿ ಪ್ರೀತಿ ಮಾಡಬಾರ್ದು. ಅದಕ್ಕೆ ಚಿದಾನಂದ ಅವಧೂತರು ಬರೀತಾರ, ಸಗುಣ ಮತ್ತು ಐಕ್ಯ ಸಗುಣ. ಎಲ್ಲಿ ತನಕ ದೇವರು ಹೊರಗಿರ್ತಾನ ಅವ ಅಲ್ಲೇ ಇರ್ತಾನ. ಹೊರಗಿರೋ ದೇವರು ಯಾವಾಗ ಒಳಗ್ ಬರ್ತಾನ ಅವನೇ ದೇವರಾಗಿ ಜಗತ್ತಿಗೆ ದರ್ಶನವನ್ನ ಕೊಡ್ತಾನೆ. ಏನಾಗ್ತಾನ ಅವನು? ಅವನು ದೇವರಾಗಬೇಕಂದ್ರ ಒಳಗೆ ಹೊರಗಿರೋ ಆ ಪ್ರೇಮ, ಹೊರಗಿರುವ ಆ ಶಕ್ತಿ, ಹೊರಗಿರುವ ಚೇತನ ಎಲ್ಲಿ ಬರಬೇಕು ಅಂದ್ರ ಅದು ನಮ್ಮೊಳಗ ಐಕ್ಯ ಆಗಬೇಕದು. ಅವನಿಗಾಗುವ ನೋವು, ಅವನಿಗಾಗುವ ಪ್ರೇಮ, ಅವರಿಗಾಗುವ ಪ್ರೇಮ ನಮಗನಿಸ್ಬೇಕದು. ಅದಾಗಬೇಕಾಗಿತ್ತು ಅಂತಂದ್ರ ಹೊರಗಿರೋದನ್ನ ಅನುಭವಿಸೋದನ್ನ ನಾವು ಕಲಿಬೇಕು. ಅನುಭವಕ್ಕೇನಂತಾರ, ನಿಮ್ ನಿಮ್ಮ ಮಕ್ಕಳು ಎಲ್ಲೋ ಹೋಗಿರ್ತಾರ, ಹೋಗಿರ್ತಾರಲ್ಲ ಅವ್ರ ಶಾಲೆಗೆ, ಬಿಟ್ಟಿರ್ತೀರಿಲ್ಲ? ಆ ಮಗು ನಾಲ್ಕು ಗಂಟೆ ಆತು ಬರ್ಲಿಲ್ಲ ಅಂದ್ರೆ ತಾಯಿ ಮನಸ್ಸು ಹೆಂಗಿರ್ತದ್ರಿ ಶರಣ್ರಿ? ನಿಮ್ಮ ಮನಸ್ಸು ಒದ್ದಾಡ್ತಿರ್ತದ. ಯಾಕೆ ಒದ್ದಾಡ್ತದ? ಆ ಆ ಶಾಲೆಯೊಳಗಿರುವ ಮಗನಿಗೂ ನಿನಗೂ ಏನು ಸಂಬಂಧ ಅದ? ಒಂದು ಕರುಳಿನ ಸಂಬಂಧ ಅದ. ನಿಮಗೇನು ದಾರ ಕಟ್ಟಿರೋದಿಲ್ಲ, ಹಗ್ಗ ಕಟ್ಟಿರೋದಿಲ್ಲ. ಈಗ ಇಲ್ಲಿ ಕುಂತೀರಿ ನೀವು, ಒಂಬತ್ತು ಒಂಬತ್ತುವರೆ ಆಗೋತನ ಚಂದ ಕುಂದಿರ್ತೀರಿ. ಹತ್ತು ಗಂಟೆ ಆತಂದ್ರ ಏನ್ ಮಾಡ್ತೀರವ? ಸ್ವಲ್ಪ ನಾ ಹೆಂಗ್ ಕಾಣ್ತೀನಿ ನಿಮ್ ಕಣ್ಣಿಗೆ? ದೇವ್ ಕಣ್ಣಂಗೆ ಕಾಣಕ್ ಚಾಲೂ ಮಾಡ್ತೀನಿ. ಹತ್ತು ಹತ್ತುವರೆ ಆತಂದ್ರ ನಿಂದ ನಿನಗ ನಿಂದ ನಿನಗ ನಂದು ಇದನ್ನ ಏನಂತಾರ ಅಂತಂದ್ರ, ಇದು ತಪ್ಪು ಅಂತ ನಾ ಹೇಳಕತ್ತಿಲ್ಲ. ಇದು ಏನಿದು, ಈ ಮನಸ್ಸಿನ ಒಂದು ಅಭ್ಯಾಸ. ಆ ಮನಸ್ಸಿಗೆ ಇವನು ಗಂಡ, ಇದು ಮನಿ, ಇದು ನನ್ನ ಮಕ್ಕಳು, ಇದು ಇದು ನನ್ನ ಮನೆ, ಇದು ನನ್ನ ಕಂಪೌಂಡು, ಇದು ನನ್ನ ಕಸಬಾರಗಿ, ಇದು ನನ್ನ ದೇವರ ಮನೆ, ಇದು ನನ್ನ ಬಚ್ಚಲ ಮನೆ ಅಂತ ತೋರಿಸ್ತೀರಿ. ನೀವು ಹೆಂಗ ತೋರಿಸ್ತೀರಿ, ನೀವು ಯಾವುದನ್ನ ಅದಕ್ಕೆ ಕಲಿಸ್ತೀರಿ, ಹಂಗ ಆ ಮನ ಏನದ ಕಲಿತದ. ಆ ಮನಸ್ಸೇನದ ಅದು ಕಲಿತ, ಅದು ಅಭ್ಯಾಸ ಅದು. ನಾ ಹೇಳೋದಿಷ್ಟೇ, ನಿಮಗೆ ಒಂದೇ ಮಾತು ಹೇಳ್ತೇನೆ. ಈ ಪ್ರಪಂಚ ಏನದ ಇದೆಲ್ಲವೂ ಕೂಡ ಯಾವುದರ ಸ್ವರೂಪ ಅಂತಂದ್ರ ಅದು ಭಕ್ತಿಯ ಸ್ವರೂಪವೇ. ಎಲ್ಲಿ ಯಾರ ಮನಸ್ಸಿನೊಳಗ ಧನ್ಯತೆಯ ಭಾವ ಇದೆ, ಆ ಭಾವಕ್ಕನೇ ನಾವು ಭಕ್ತಿ ಅಂತ ಕರೆದ್ವಿ. ಆ ಭಾವಕ್ಕೇನು ಕರೆದ್ವಿ? ಭಕ್ತಿ ಅಂತ ಕರೆದ್ವಿ. ಆ ಭಕ್ತಿ ಎಷ್ಟು ನಿರ್ಮಲ ಅಂತ ಕೇಳಿದ್ರೆ ತಾಯಿ, ಜಗತ್ತಿನೊಳಗ ಹಡದವರು ಕೊಡದಿದ್ದನ್ನ ಈ ಪ್ರಪಂಚದೊಳಗ ಭಗವಂತ ನಮಗ ಕೊಡ್ತಾನೆ. ಎಷ್ಟು ಸಮೃದ್ಧವಾಗಿ ಕೊಟ್ಟಿದ್ದಾನೆ ಅಂತಂದ್ರೆ ಬರೆದಿದಾರಲ್ಲ, ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಇಷ್ಟೇ ವರುಷ ಇಷ್ಟೇ ದಿವಸ ಇರಬೇಕೆನ್ನುವ ಕಟ್ಟುಕರಾರು, ಏನಿದ್ದರೇನು ಅರಿತವರು ಯಾರು. ಇಷ್ಟು ಚಂದನೆಯ ಬದುಕು ಕೊಟ್ಟಾನ ಅಂತಂದ್ರೆ ಈ ಈ ಬದುಕು ಯಾವುದಕ್ಕಾಗಿ ಅಂತಂದ್ರೆ ಒಂದಿಷ್ಟು ಉಪಕೃತಿ ಸ್ಮರಣೆ. ನಾವು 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 ಸ್ಮರಣೆ ಮಾಡುತ್ತೀವಿ, ಇಲ್ಲ ಅಂತಲ್ಲ. ಅದಕ್ಕೆ ನಾವೆಂಥವ್ರನ್ನ ನೆನಪು ಮಾಡ್ಕೊಳ್ತೀವಿ ಅಂದ್ರೆ, ಮೂಗು ಕೊಟ್ಟವರನ್ನ ಬಿಟ್ಟು, ಗಾದೆ ಮಾತೈತೆ ಅದು ಗೊತ್ತೈತೆ ನಿಮಗೆಲ್ಲ, ಮೂಗು ಕೊಟ್ಟವ್ರನ್ನ ಬಿಟ್ಟು ಮುಗುಬತ್ತು ಕೊಟ್ಟ, ಹಾಲು ಕೊಟ್ಟವ್ರು ನೆನೆಸ್ತೀರಿ, ಮಜ್ಜಿಗೆ ಕೊಟ್ಟವ್ರು ನೆನೆಸ್ತೀರಿ, ತುಪ್ಪ ಕೊಟ್ಟವ್ರು ನೆನೆಸ್ತೀರಿ. ಆದ್ರೆ ಒಬ್ಬರ ಎಮ್ಮೆ ನೆನೆಸಿರೇನು? ರೊಕ್ಕ ತಗೊಂಡು ಹಾಲು ಕೊಡ್ತಾನವ, ಏನ್ ತಗೊಂಡು ಕೊಡ್ತಾನ? ರೊಕ್ಕ ಹತ್ತು ರೂಪಾಯಿ ಕಡಿಮೆ ಹಾಕಿದ್ರಂತೀರಿ, ನಮಗ್ ಹಂಗಲ್ಲ, ಎಲ್ಲರಿಗೂ ಅರವತ್ತು ರೂಪಾಯಿ ಲೀಟರ್ ಕೊಟ್ರೆ ನಮಗೆ ನಲವತ್ತು ಕೊಡ್ತಾನ ನೋಡಿ, ಎಷ್ಟು ಚಲೋ. ಆದ್ರೆ ಎಮ್ಮೆ ಅಂದರ ದುಡ್ಡು ತಗೊಂಡತನದು. ಯಾವುದು ತಾಯಿ ಬೀಸುವ ಗಾಳಿ ದುಡ್ಡು ತಗೊಳ್ಳೋದಿಲ್ಲ, ಹರಿಯುವ ನೀರು ದುಡ್ಡು, ಜಲ ದುಡ್ಡು ತಗೊಳ್ಳೋದಿಲ್ಲ, ಪ್ರಕೃ ಈ ಜಗತ್ತಿನೊಳಗಿರುವ ಯಾವ ಪ್ರಕೃತಿನೂ ದುಡ್ಡು ತಗೊಳ್ಳೋದಿಲ್ಲ. ಕಾರಣ ಎಲ್ಲವೂ ಪರೋಪಕಾರಕ್ಕಾಗಿಯೇ ಜಗತ್ತಿನೊಳಗೆ ಬದುಕ್ತವ. ಮಾಡುವ ಕಾಯಕಕ್ಕೆ ಅಣಿಯಿಟ್ಟು ಅದನ್ನು ಸಂಕುಚಿತ ಮಾಡಿ ಅದನ್ನ ಮಾರಿಕೊಳ್ಳುವ ಸ್ವಭಾವದ ಗುಣ ಹೊಂದಿರುವ ಜೀವಿ ಅಂದ್ರ ನಾ ಹೇಳಿದ್ದೇನೆ, ಅದು ಮನುಷ್ಯ ಮಾತ್ರ. ಈಗ ಹಾಲು ಕೊಡ್ತದಲ್ಲ, ಯಾವತ್ತಾದ್ರೂ ಯಾವ ಪೇಪರ್ ಒಳಗಾದ್ರೂ ಯಾವ ಟಿವಿ ಒಳಗಾದ್ರೂ ವಿಚಾರ ಮಾಡಿ ನೋಡಿರನು, ಇವತ್ತಿನ ದಿನ ಎಮ್ಮಿ ನೀರು ಬೆರೆಸಿ ಹಾಲು ಕೊಟ್ಟೈತಂತೇಳಿ ನೋಡಿರೇನವ? ಎಮ್ಮಿ ಎಂದು ನೀರು ಬೆರೆಸೋದಿಲ್ಲ. ಎಮ್ಮಿ ಉದ್ರಿ ಕೊಟ್ಟ ಹಾಲಿಗೆ ನೀರು ಬೆರೆಸಿ ಕೊಡೋರು ಯಾರು? ಕಲಬೆರಕೆ ಮಾಡೋರು ಯಾರು?
ಯಾರವ? ಜೋರಾಗಿ ಹೇಳ್ರಿ ಅದನ್ನ. ಯಾರು? ನೀವೇ. ಮತ್ ಮನುಷ್ಯ ಅಂದ್ರೆ ಅದು ಬೇರೆ ಪ್ರಾಣಿ ಅನ್ನೋದು. ಇಲ್ಲಿ ಎಮ್ಮಿಗೆ ಬೇಕಿಲ್ಲ, ಯಾಕದು ಕಲಬೆರಕೆ ಮಾಡೋದಿಲ್ಲ, ಅದು ಪರಿಶುದ್ಧ ಅದ. ಯಾಕದಂತದ ನಾ ದೇವರದೇನಿ, ನನ್ನೊಳಗ ನಾ ಹುಲ್ಲು ತಿಂತೀನಿ, ನನಗ ಹುಲ್ಲಾಕಿದ ಧಣಿಗೆ ನಾ ಪರಿಶುದ್ಧವಾದ ಹಾಲು ಕೊಡ್ತೇನೆ, ನನ್ನ ಹತ್ರ ಧರ್ಮ ಅದ, ನನ್ನೊಳಗ ದೈವತ್ವ ಅದ, ನನ್ನೊಳಗನೆ ಶ್ರದ್ಧೆ ಅದ, ನನ್ನೊಳಗ ಭಕ್ತಿ ಅದ, ನನ್ನೊಳಗ ಕೈಲಾಸ ಅದ, ನನ್ನೊಳಗ ಗಿರಿ ಶೃಂಗಗಳದಾವ. ನಾ ಎಲ್ಲಿಗೆ ಹೋದ್ರೆ ಏನದಲ್ಲ, ಮನದಲ್ಲಿ ನೆನೆವಂಗೆ ಮನೆಯೇನು ಮಠವೇನು. ಹೌದಲ್ಲ? ಎಷ್ಟು ಚಂದ ಬರ್ದಾರ. ನಿನ್ ನಾನು ನಾನು ಯಾವಾಗ್ಲೂ ಹೇಳೋದು ಒಂದೇ ಮಾತು, ನೀ ಬಹಳ ದೊಡ್ಡವದಿ. ಎಷ್ಟು ದೊಡ್ಡವ ಅಂತಂದ್ರ ಈ ಪ್ರಪಂಚದೊಳಗ ನಿನಗಿಂತ ದೊಡ್ಡವ ಯಾವ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮಹಾ ಘನವನ್ನೇ ಪ್ರಪಂಚದೊಳಗ ಆ ಭಗವಂತ ತನುವಿನ ಮೂಲಕ ನಮಗ ಕೊಟ್ಟಿದ್ದಾನೆ. ಆದ್ರೆ ನಾವ್ ಎಲ್ಲಿ ಹುಡುಕಕತ್ತೀವಿ ಅಂದ್ರ, ಎಲ್ಲಿ ಹುಡುಕಕತ್ತೀರವ? ಅದಕ್ಕೆ ಬರ್ದಾರಲ್ಲ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಆಯಸ್ಸದ, ವಯಸ್ಸದ, ಬದುಕದ, ಸಂಪತ್ತದ, ಏನೆಲ್ಲವನ್ನ ರಚನೆ ಮಾಡುವ ಶಕ್ತಿ ನಿನ್ನ ತನುವಿನೊಳಗದ, ಏನೆಲ್ಲವನ್ನ ಯೋಗ ಮಾಡುವ ಶಕ್ತಿ ನಿನ್ನ ನಿನ್ನ ಬದುಕಿನೊಳಗ ಭಗವಂತ ಕೊಟ್ಟಿದ್ದಾನ. ಅದನ್ನು ಯಾವುದರ ಮುಖಾಂತರವಾಗಿ, ಸಮಯದ ಮುಖಾಂತರವಾಗಿ ಸದ್ಬಳಕೆ ಮಾಡಿಕೊಳ್ಳುವ ಶಕ್ತಿ ಕೊಟ್ಟಾನ. ನೀ ಯಾವುದರ ತಳಹದಿ ಮೇಲೆ ಹೋಗಬೇಕು ಅಂತಂದ್ರೆ ನಿನಗೆ ವೇದ ಗೊತ್ತಿಲ್ಲ, ಉಪನಿಷತ್ತುಗಳು ಗೊತ್ತಿಲ್ಲ, ಅಮರ ಕೋಶಗಳು ಗೊತ್ತಿಲ್ಲ, ಹದಿನೆಂಟು ಪುರಾಣಗಳು ಏನೂ ಗೊತ್ತಿರಲಿಲ್ಲ ಅಂದ್ರೆ ನಡೀತದೆ. ಹೇಳಿನಲ್ಲ, ಆವ ಯೋಗವ ಮಾಡಿ ಫಲವೇನು ಗುರುವೇ, ಸುಲಭದಿಂದೊಲಿಯುವ ಭಕ್ತಿ ಯೋಗವ ಕಲಿಸಿ ಕೃಪೆಯ ಹಾಗೂ. ನಾವೇನೂ ಮಾಡೋದು ಬೇಡ. ಒಂದು ನೆನಪಿಟ್ಕೊಳ್ರಿ, ಇಷ್ಟು ಇಷ್ಟು ಚಂದ ಬಂದು ಕುಂತಿರಲ್ಲ, ಈ ಈ ಬದುಕು ಇಷ್ಟೇ ಆನಂದವಾಗಿ ಎಲ್ಲರದು ಇರಬೇಕು ಅಂತಂದ್ರೆ ಒಂದು ಯೋಗವನ್ನ ಎಲ್ಲರೂ ಮಾಡೋಣ. ಅದು ಯಾವ ಯೋಗ ಅಂತಂದ್ರ ಭಕ್ತಿ ಯೋಗ. ಯಾವ್ದವ? ಭಕ್ತಿ. ಚಂದದ ಭಕ್ತಿ ಅಂತಂದ್ರೇನು? ನಾ ಹೇಳಿದೆ, ಬುದ್ಧಿಯನ್ನ ಮನಸ್ಸನ್ನ ಇಲ್ಲಿ ನಿಂದ್ರಿಸೋದು. ಎಲ್ಲಿ ಎಲ್ಲಿ ನಿಂದ್ರಿಸೋದು? ಭಕ್ತಿ ಏನ್ ಮಾಡ್ತದ? ದ್ವೇಷ ಕಮ್ಮಿ ಮಾಡ್ತದ. ಭಕ್ತಿ ಏನ್ ಮಾಡ್ತದ? ದ್ವೇಷ ಕಮ್ಮಿ ಮಾಡ್ತದ. ಭಕ್ತಿ ಅಸೂಯೆಯನ್ನ ಕಮ್ಮಿ ಮಾಡ್ತದ. ಭಕ್ತಿ ಮಮಕಾರವನ್ನ ಕಮ್ಮಿ ಮಾಡ್ತದ. ಭಕ್ತಿ ಕ್ರೋಧವನ್ನ ಕಮ್ಮಿ ಮಾಡ್ತದ. ಭಕ್ತಿ ಸ್ವಾರ್ಥವನ್ನ ಕಮ್ಮಿ ಮಾಡ್ತದ. ಭಕ್ತಿ ನಿಮ್ಮೊಳಗೆ ಏನಾದ್ರೂ ಬಿತ್ತುತ್ತದೆ ಅಂತಂದ್ರೆ ಅದು ಪರಿಶುದ್ಧತೆಯನ್ನೇ ಬಿತ್ತುತ್ತದೆ. ನಿಮ್ಮ ಬದುಕನ್ನು ಪವಿತ್ರವಾಗಿಯೇ ಇಡುತ್ತದೆ. ನಿಮ್ಮ ಬದುಕನ್ನು ಸತತವಾಗಿ ಅರಳಿಸುವ ರೀತಿಯೊಳಗಿಡುತ್ತದೆ ಹೊರತು ಅದು ನಿಮ್ಮನ್ನ ಯಾವತ್ತು ನರಳೋದಕ್ಕೆ ಬಿಡೋದಿಲ್ಲ. ಭಕ್ತಿ ಅಂತಂದ್ರೇನು? ಭಕ್ತಿ ಅಂದ್ರೆ ಏನವ? ಎಲ್ಲವನ್ನ ತನ್ನಂತೆ ನೋಡೋದು ಒಂದು ಒಳ್ಳೆ ಗುಣ ಇದು. ಹೆಂಗ್ ನೋಡೋದು? ನೀವು ನೀವು ಮಜಾ ಇರ್ತೀರಿ. ಈಗ ನಾನು ನಿಮಗೆ ಸುಮ್ಮನೆ ಹೇಳ್ತೇನೆ, ನಿಮ್ಮ ಕೈಯಾಗ ಮೂರು ಬಾಳೆಹಣ್ಣು ಅದಾವು. ಎಷ್ಟ್ರಿ? ಮೂರು ಬಾಳೆಹಣ್ಣು ಅದಾವು. ಈಗ ನಿಮ್ಮ ಮಗನೂ ಬರ್ತಾನ, ನಿಮ್ಮ ತಂಗಿ ಮಗನೂ ಬರ್ತಾನ. ನಿಮ್ಮ ಮಗನಿಗೆ ಎಷ್ಟು ಬಾಳೆಹಣ್ಣು ಕೊಡ್ತೀರಿ? ನಿಮ್ಮ ತಂಗಿ ಮಗನಿಗೆ ಎಷ್ಟು ಕೊಡ್ತೀರಿ?
ಎಷ್ಟು ಕೊಡ್ತೀರವ ನಿಮ್ಮ ಮಗನಿಗೆ? ಒಂದು ಕೊಡ್ತೀರಿ. ನಿಮ್ಮ ತಂಗಿ ಮಗನಿಗೆ? ಉಲ್ಟಾ ಹೇಳಿದೀವ ನಾವು. ಯಾಕೆ ಹಾಗೆ ಅಂತಂದ್ರ, ನೋಡುವ ಒಂದಿಷ್ಟು ಸಣ್ಣ ಭಾವನೆಯೊಳಗೂ ಕೂಡ ನಮಗ ಶುದ್ಧತೆ ಇಲ್ಲ ಅಂತಂದ್ರ ಪ್ರಪಂಚದೊಳಗ ಏನು ಕೂಡ ನೀ ಮಾಡೋದಕ್ಕಾಗೋದಿಲ್ಲ. ನೀ ಯೋಗ ಮಾಡ್ತೀಯೋ, ಧ್ಯಾನ ಮಾಡ್ತೀಯೋ, ಪೂಜೆ ಮಾಡ್ತೀಯೋ, ತ್ಯಾಗ ಮಾಡ್ತೀಯೋ, ದಾನ ಮಾಡ್ತೀಯೋ, ತದನಂತರ ಇವೆಲ್ಲವುಗಳ ತಳಹದಿ ಯಾವುದು ಅಂತಂದ್ರ ಅದು ಒಂದೇ ಒಂದು ಭಕ್ತಿ. ಭಕ್ತಿ ಅನ್ನೋದಿಲ್ಲ ಅಂದ್ರ ಪ್ರಪಂಚದೊಳಗ ನೀ ಏನು ಮಾಡಿದ್ರು ಕೂಡ ಅದು ಸಾರ್ಥಕತೆ ಆಗೋದಿಲ್ಲ. ಏನಾಗೋದಿಲ್ಲವ? ಸಾರ್ಥಕತೆ ಆಗೋದಿಲ್ಲ. ಅದು ಸಾರ್ಥಕತೆ ಆಗಬೇಕು ಅಂತಂದ್ರ ಆ ಆ ಒಳ್ಳೆಯ ಭಾವ ನಮ್ಮೊಳಗೆ ಬರಬೇಕು.